ಚುನಾವಣೆಯಲ್ಲಿ ಅಷ್ಟು ಪ್ರಾಮಾಣಿಕವಾಗಿ ನಾವು ಗಂಡ ಹೆಂಡತಿ ಇಡೀ ಟೀಮ್ ನಮ್ಮ ಕೆಲವರು ಅಸಮಾಧಾನದವರು ಕೆಲಸ ಮಾಡಿದರು. ನನಗಿವತ್ತು ಈ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಸರಿಯಾದಂಥ ಒಂದು ಮನ್ನಣೆ, ಗೌರವ ಅಥವಾ ನನಗೊಂದು ಪ್ರೀತಿಯನ್ನು ಈ ಪಕ್ಷದಲ್ಲಿ ಇವತ್ತು ಕಾರ್ಯಕರ್ತರಿಂದಲ್ಲ, ನಾಯಕರುಗಳಿಂದ ಸಿಗ್ತಾ ಇಲ್ಲ. ನಾನು ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಕೆಲಸ ಮಾಡುವಾಗ ನೋಡ್ತಾ ಇದ್ದೆ, ಬೇಸರ ಆಯ್ತು ನನಗೆ. ನನ್ನ ಕಚೇರಿಯಲ್ಲಿ ನನ್ನ ಫೋಟೋ, ನಾನೊಬ್ಬ ಮಾಜಿ ಶಾಸಕ, ಇನ್ನು ಏನು ನಿಕಟಪೂರ್ವ ಶಾಸಕ, ಸೋತು ಕುತ್ಕೊಂಡಲ್ಲ. BJPಯ ಕಚೇರಿಯಲ್ಲಿ ಈಗ ತೆಗಿಲಿ, ಇನ್ನು ತೊಂದರೆ ಇಲ್ಲ, ಯಾಕಂದರೆ ನಾನು ಸ್ಪರ್ಧೆ ಮಾಡ್ತೇನೆ ಅಂತ. ಆದರೆ ಲೋಕಸಭೆ ಚುನಾವಣೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ರು ನನ್ನ ಇದ್ದಂಥ ಫೋಟೋವನ್ನು ತೆಗೆಯುವಂಥ ಮಟ್ಟಕ್ಕೆ ಇವತ್ತು ನನ್ನ BJP ಇವತ್ತು ಹೋಗಿದೆ. ಎಷ್ಟು ಬೇಜಾರಾಗಬೇಕು ಯೋಚನೆ ಮಾಡಿ. ಬ್ರಹ್ಮಾವರದಲ್ಲಿ ಇಲ್ಲಿ ಇದ್ದಾರೆ ಎಲ್ಲ ಕಾರ್ಯಕರ್ತರು, ಬ್ರಹ್ಮಾವರದ ಕಚೇರಿಯಲ್ಲಿ ನನ್ನ ಇದ್ದಂಥ ಫೋಟೋವನ್ನು ತೆಗೆದಿದ್ದಾರೆ. ಏನು ನಾನು ಪಕ್ಷಕ್ಕೆ ಅನ್ಯಾಯ ಮಾಡಿದ್ದೇನಾ ಈ ಕ್ಷಣದವರೆಗೆ? ಇನ್ನು ನಾನು ಲೋಕಸಭೆ ಚುನಾವಣೆಯಲ್ಲಿ ನನ್ನ ಫೋಟೋ ನೀವು ನೋಡಿದ್ದೀರಾ? ಪ್ಯಾಂಪ್ಲೆಟ್ಸ್ಗಳಲ್ಲಿ ಎಲ್ಲಿಯಾದರೂ ಈ ಸರ್ತಿಯ ಲೋಕಸಭೆ ಚುನಾವಣೆಯಲ್ಲಿ ಮಾಜಿ ಶಾಸಕನ ಫೋಟೋ ಇದೆಯಾ? ಇವತ್ತಿಗೂ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಕೆಲಸಗಳು ಅಥವಾ ಇನಾಗ್ರೇಷನ್ ಆಗ್ತಾ ಇರುವಂಥದ್ದು ನನ್ನ ಅವಧಿಯಲ್ಲಿ ಆದಂಥ ಅನುದಾನಗಳು. ಇವತ್ತು ಒಂದು ಉದ್ಘಾಟನೆಗೆ ನನ್ನದೊಂದು ಕರೆಯುವುದೂ ಇಲ್ಲ, ಅಥವಾ ನಂದೊಂದು ಯಾರಾದರೂ ಫ್ಲೆಕ್ಸ್ ಹಾಕಿ ಅಭಿನಂದನೆ ಕಾರ್ಯಕರ್ತರು ಹಾಕಿದರೆ ಅದನ್ನು ತೆಗೆಸುವಂಥ ಪರಿಸ್ಥಿತಿ ನನ್ನ ಪಕ್ಷದಲ್ಲಿ ಇವತ್ತು ನನಗೆ ಬಂದಿದೆ. ಬದಿಯಲ್ಲಿ ಗುರ್ಮೆ ಸುರೇಶ್ ಶೆಟ್ಟಿದ್ದಾರೆ, ಅಲ್ಲಿಯೂ ಮಾಜಿ ಶಾಸಕರಿದ್ದಾರೆ, ಕಾಪು ಗುರ್ಮೆ ಶೆಟ್ಟಿ ಅವರು. ಹಿಂದಿನ ಕಾಲದ ಶಾಸಕರದ್ದು ಯಾವುದೇ ಕಾರ್ಯಕ್ರಮ ಆದರೆ ಅವರೇ ಕಾರ್ನಲ್ಲಿ ಮನೆ ಕರ್ಕೊಂಡೋಗಿ ಅವ್ರ ಕೈಯಲ್ಲೇ ಉದ್ಘಾಟನೆ ಮಾಡಿಸ್ತಾರೆ, ಅವ್ರ ಫೋಟೋ ಹಾಕಿಸ್ತಾರೆ. ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಎಲ್ಲದರಲ್ಲಿಯೂ ಆ ಫೋಟೋಗಳು ಬಿದ್ದಿತ್ತು. ಆದರೆ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಮಾಡಿದಂಥ ಕೆಲಸ, ತ್ಯಾಗ ಮತ್ತು ಈ ಕಕ್ಷ ಇಡೀ ಜಿಲ್ಲೆಯಲ್ಲಿ ಕಟ್ಟಿ ಬೆಳೆಸೋದ್ರಲ್ಲಿ ನನ್ನದ್ದು ಪಾತ್ರ ಇದೆ ಅಂತ ಹೇಳುವಂಥದ್ದು ವೇದಿಕೆಯಲ್ಲಿರುವವರಿಗೆಲ್ಲ ಗೊತ್ತಿದೆ. ಆದರೆ ಇವತ್ತು ಆ ಮಟ್ಟಕ್ಕೆ ನಾನು ಚುನಾವಣೆಯಲ್ಲಿ ಏನಾದ್ರು ಒಂದು ಶಬ್ದ ಏನಾದರೂ ಪಕ್ಷಕ್ಕೆ ತೊಂದರೆ ಮಾಡಿದರೆ ನಂದು ಆ ಥರ ಫೋಟೋ ತೆಗೆಯುವಂಥದ್ದೆಲ್ಲ ಮಾಡಲಿ. ಅಂದರೆ ಆ ಮಟ್ಟಕ್ಕೆ ಅದು ಒಂದು ನನಗೆ ನೋವಿನ ಭಾಗ ಆಗಿತ್ತು ಇದನ್ನು ಈ ನಿರ್ಧಾರ ಮಾಡಬೇಕಾದ್ರೆ. ಆದರೆ ಅವ್ರು ಏನೇ ಮಾಡಿದರು BJPಯ ಕಾರ್ಯಕರ್ತನಾಗಿ ನನ್ನನ್ನು ತೆಗಿಲಿಕ್ಕೆ ಯಾರಂದ್ರೂ ಸಾಧ್ಯ ಇಲ್ಲ. ನಾನು ಯಾವತ್ತೂ ಇರ್ತೇನೆ. ನಾಳೆ ಯಾವುದೇ ಚುನಾವಣೆ ಬಂದರೂ ನಾನು ಒಬ್ಬನೇ ಹೋಗಿ ಆದರೂ, ನಾಳೆ ಜಿಲ್ಲಾ ಪಂಚಾಯತ್ ಬರ್ಬೋದು, ತಾಲೂಕು ಪಂಚಾಯತ್ ಬರ್ಬೋದು, ನಗರಸಭೆ ಬರ್ಬೋದು, ನಾನು ಒಬ್ಬನೇ ಹೋಗಿ ಆದರೂ BJPಯ ಪರವಾಗಿ ಕೆಲಸ ಮಾಡ್ತೇನೆ. ನಾನು ಕರಿಬೇಕು ಅಂತಲ್ಲ, BJPಗೆ ಕೆಲಸ ಮಾಡಲಿಕ್ಕೆ ಯಾರು ಕಾರ್ಯಕರ್ತನೇ ಆಗಲಿಕ್ಕೆ ಯಾರು ಕರೆಯುತ್ತಿಲ್ಲ. ಈ ರೀತಿಯ ಪರಿಸ್ಥಿತಿಗಳಿಂದ ನಾವು ಇವತ್ತು ಈ ನಿರ್ಧಾರವನ್ನು ಮಾಡಿದ್ದೇನೆ. ನನಗೆ ಭಾಳ ನಾನು ನಿರ್ಧಾರ ಮಾಡಿದ್ದೇನೆ ಭಾರತ್ ಮಾತವರು. ಅದರ ಹಿಂದೆ ಹರ್ಷ ಕೊಲೆಯಾದಾಗ, ಯಾರು ಶಿವಮೊಗ್ಗದಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತ ಹರ್ಷನ ಕೊಲೆಯಾದಾಗ ಏನು ಲೆಫ್ಟಿಸ್ಟ್ಗಳು ಅಥವಾ ಕಮ್ಯುನಿಸ್ಟ್ ಬೇರೆ ನಮ್ಮ ಕಾಂಗ್ರೆಸ್ ಎಲ್ಲ ಸೇರಿಕೊಂಡು ಶಾಂತಿ ನಡೆ ಅಂತ ಮಾಡಿತ್ತು. ಅದರ ನೇತೃತ್ವವನ್ನು ವಹಿಸಿಕೊಂಡವರು ಡಾಕ್ಟರ್ ಧನಂಜಯ ಸರ್ಜಿ ಅವರು. ಅಂದರೆ ನಮ್ಮ ಪರಿವಾರ ನಮ್ಮ ವಿಚಾರದ ವಿರುದ್ಧವಾಗಿ 1.5 ವರ್ಷದ ಹಿಂದೆ ಶಿವಮೊಗ್ಗದಲ್ಲಿ ಹರ್ಷ ಕೊಲೆಯಲ್ಲಿ ನಾವೆಲ್ಲರೂ ಏನು ಹೇಳ್ತಾ ಇತ್ತು, ಹರ್ಷನಿಗೆ ಅನ್ಯಾಯ ಆಗಿದೆ ಅಂತ. ಆದರೆ ಅವರು ಪಾದಯಾತ್ರೆ ಮಾಡಿದವರು ಏನು ಹೇಳ್ತಾ ಇದ್ರು, ಅಮಾಯಕರನ್ನ ಬಂಧಿಸಬೇಡಿ ಅಂತ ಅವರು ಶಾಂತಿ ಅಂಥವರನ್ನ ನಾವು ಒಂದೂವರೆ ವರ್ಷದೊಳಗೆ ಪಕ್ಷಕ್ಕೆ ಬಂದು ಒಂದೂವರೆ ವರ್ಷದೊಳಗೆ ಇಂಥ ಹಿರಿಯರಿಗೆ ಕೊಡಬೇಕಾದಂಥ ಸ್ಥಾನವನ್ನು ಕೊಟ್ಟರು. ಹಾಗಾಗಿ ನಾನು ಕಾಡಿದ್ದು ಯಾವ ಕಾರಣಕ್ಕೂ ಅದು ಬೇಕಾದರೆ ಯಾರೇ ನಿರ್ಧಾರವನ್ನು ತಗೊಳ್ಳಿ, ಯಾರು ನಿರ್ಧಾರ ಮಾಡಿದ್ರು ಅದು ತಪ್ಪೇ, ಅದು ಯಾರು ಮಾಡಿದಾರೋ ಗೊತ್ತಿಲ್ಲ. ಆಮೇಲೆ ನನಗೆ ಕನ್ವಿನ್ಸ್ ಆಯಿತು ಇದು ಸರಿ ಇಲ್ಲ ಅಂತ. ಹಾಗಾಗಿ ನಾನು ಬೇಸರವನ್ನು ವ್ಯಕ್ತಪಡಿಸಿದೆ, ಬೇಸರ ವ್ಯಕ್ತಪಡಿಸಿದ್ದು ನಾನು ಸರಿ. ಆಮೇಲೆ ಯೋಚನೆ ಮಾಡ್ತಾ ಫೋನುಗಳು ಬರಲಿಕ್ಕೆ ಶುರುವಾಯ್ತು. ಈಗಲೂ ನನಗೆ ಫೋನ್ ಇದೆ, ಫೋನುಗಳು, ನೀವು ಸ್ಪರ್ಧೆ ಮಾಡಬೇಕು, ನಿಮಗೆ ತುಂಬ ಶಕ್ತಿ ಇದಾಯಿತು, ಮತ್ತು ಪದವೀಧರ ಕ್ಷೇತ್ರಕ್ಕೆ ಈ ಭಾಗಕ್ಕೆ ಅನ್ಯಾಯ ಆಗಿದೆ, ಕರಾವಳಿ ಭಾಗದ ಪ್ರತಿನಿಧಿಯಾಗಿ ನಿಲ್ಲಬೇಕು, ಇದೆಲ್ಲವನ್ನು ಹೇಳಿ ತುಂಬ ಜನ ನನಗೆ ಫೋನ್ ಮಾಡಲಿಕ್ಕೆ. ನೀವು ನಂಬಲಿಕ್ಕಿಲ್ಲ, ಇವತ್ತು ಅತೀ ಹೆಚ್ಚು ನನಗೆ ಫೋನ್ ಬರ್ತಾ ಇರುವಂಥದ್ದು. ನಮ್ಗೆ ಯಾಕೆ ನಿಮಗೆ ಯಾರಿಗೂ ನಾನು ಫೋನ್ ಮಾಡಲಿಕ್ಕಾಗಲಿಲ್ಲ, ಉಡುಪಿಯ ನಮ್ಮ ಅಥವಾ ಯಾರಿಗೂ ನಮ್ಮ ಆತ್ಮೀಯರಿಗೆ, ನನ್ನ ಎಲ್ಲ ಆತ್ಮೀಯರು ನೀವು ಆದರೂ ಬಂದಿದ್ದೀರಿ, ನಮ್ಮ ಕಚೇರಿಯಿಂದ ಫೋನ್ ಬಂದದಲ್ಲಿ ನೀವು ಬಂದಿದ್ದೀರಿ, ಯಾಕಾಗಲಿಲ್ಲ ಅಂದರೆ ನನಗೆ ಫೋನ್ ಕೆಳಗಿಡ್ಲಿಕ್ಕೆ ಪುರ್ಸೊತ್ತಿಲ್ಲ ಅಷ್ಟು. ಈಗಲೂ ಕೂತ್ಕೊಂಡು ಶಿವಮೊಗ್ಗದ ನೀವು ಯಾವಾಗ ಅವರಿಗೆಲ್ಲ ಹೆದರಿಕೆ, ನಾನು ನಿಲ್ಲುವುದಿಲ್ಲ, ವಾಪಸ್ ಬರ್ತೇನೆ ಅಂತ. ಅಂದರೆ ಅವರು ಅಷ್ಟು ಆ ಅನ್ಯಾಯದ ವಿರುದ್ಧ ಪ್ರತಿಭಟಿಸುವಂಥ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ದೊಡ್ಡ ಒಂದು ಬೆಂಬಲ ಇವತ್ತು ನಮಗೆ ಶಿವಮೊಗ್ಗದಲ್ಲಿ. ಅವರೆಲ್ಲ ಏನು ಅಂದರೆ 20ನೇ ತಾರೀಕುವರೆಗೆ ಕಾಯ್ತಾ ಇದ್ದಾರೆ. 20ನೇ ತಾರೀಕು ಇವರೆಲ್ಲ ವಾಪಸ್ ತಗೊಳ್ತಾರಾ, ಇವರು ಪರಿವಾರದವರು, ಇವರು ಇಷ್ಟು ನಿಲ್ಲಿಕ್ಕಿಲ್ಲ, ಇಷ್ಟು ಪಕ್ಷದ ವಿರುದ್ಧ ಗಟ್ಟಿಯಾಗಿ ಅವರು ವಾಪಸ್ ತಗೊಳ್ತಾರೆ ಅಂತ ಯಾರು ಬಹಿರಂಗವಾಗಿ ಹೇಳಲಿಕ್ಕೆ ತಯಾರಿಲ್ಲ, ಮತ್ತು ನಾವು ಮನೆ ತಗೊಳ್ತೇವೆ ಅಂತ. ಸೊ 21ನೇ ತಾರೀಕಿಗೆ ಶಿವಮೊಗ್ಗದಲ್ಲಿ ಬಹಳ ದೊಡ್ಡ ಬೆಂಬಲವು ನಮಗೆ ಬಹಿರಂಗವಾಗಿ ಸಿಕ್ಕುವುದು ಅವರೆಲ್ಲರೂ ಇವತ್ತು ಹೇಳಿದ್ದಾರೆ. ಆ ದೃಷ್ಟಿಯಿಂದ ನಾನು ಚುನಾವಣೆಗೆ ಸ್ಪರ್ಧಿಸುವುದು ಅಂತ ಹೇಳುವಂಥ ನಿಶ್ಚಯವನ್ನು ಮಾಡಿದ್ದೇನೆ. ನಾನಿಷ್ಟು ಕಾರ್ಯಕರ್ತರು ಮತ್ತು ಜನರ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ನಾನು BJPಯ ಕಾರ್ಯಕರ್ತರ ಪ್ರತಿನಿಧಿಯಾಗಿ ನಿಲ್ತಾ ಇದ್ದೇನೆ. ನಾನು ಗೆದ್ದ ನಂತರವೂ ನನಗೆ ಯಾರೇ BJಪಿಯಿಂದ ಆಹ್ವಾನ ಮಾಡಬೇಕಾಗಿಲ್ಲ. ನಾನೇ BJಪಿಯ ಪಕ್ಷಕ್ಕೆ ನನ್ನಷ್ಟಕ್ಕೆ ನಾನೇ ಸೇರ್ಪಡೆ ಹಾಕೊಂಡು BJಪಿಯವನಾಗಿರ್ತೇನೆ, BJಪಿಯವನಾಗಿರ್ತೇನೆ. ನನಗೆ ನೆನಪಿದೆ, ನನಗೆ ವಿಧಾನಸಭೆಯಲ್ಲಿ ಟಿಕೆಟ್ ಸಿಗದಿದ್ದಾಗ ನಾನು ಸಾಯುವಾಗ ನನ್ನ ಹೆಣದ ಮೇಲೆ BJಪಿಯ ಫ್ಲ್ಯಾಗ್ ಇರಬೇಕು ಅಂತ ಹೇಳಿದ್ದು ನನಗೆ ನೆನಪಿದೆ. ಅದು ಯಾವಾಗಲೂ ನೆನಪಿರ್ತದೆ, ಅದು ಹಾಗೇ ಇರ್ತದೆ. ಯಾಕಂದರೆ ನನ್ನದು BJಪಿಯ ವಿರುದ್ಧ ಸ್ಪರ್ಧೆ ಅಲ್ಲ, BJಪಿಯ ವಿರುದ್ಧ ಸ್ಪರ್ಧೆ ಅಲ್ಲ, BJಪಿಯ ಕಾರ್ಯಕರ್ತರ ಪರವಾಗಿ ನನ್ನ ಸ್ಪರ್ಧೆ. ಹಾಗಾಗಿ ನಾನು ಗೆದ್ದ ನಂತರವೂ BJP ಇರ್ತೇನೆ. ಅಪ್ಪಿತಪ್ಪಿ ಗೊತ್ತಿಲ್ಲ, ಅದೇ ಚುನಾವಣೆ ಅಂತ ಹೇಳಿದ ಕೂಡಲೇ ಸೋಲು ಇರ್ತದೆ, ಗೆಲುವು ಇರ್ತದೆ. ಸೋಲಿದ್ದರೂ ಸಹಿತ ನನ್ನ ಕೆಲಸ, ನಾನು BJಪಿಯ ಕಾರ್ಯಕರ್ತನಾಗಿಯೇ ಉಳಿತೇನೆ. ಎರಡನೇದು, ಕೊಟ್ಟಂಥ ಕ್ಯಾಂಡಿಡೇಟು ನಮ್ಮ ಪಕ್ಷದ ಕಾರ್ಯಕರ್ತ, ನಮ್ಮ ಪಕ್ಷದ ಕಾರ್ಯಕರ್ತರೇ ಕೆಲಸ ಮಾಡಿದಂಥವ್ರು. ಹಾಗಾಗಿ ನನಗೂ ಕನ್ವಿನ್ಸ್ ಆಯ್ತು, ಇರಲಿ, ಮನಸ್ಸಿಗೆ ಎಷ್ಟೇ ಬೇಜಾರಾದರೂ ಅದರ ಹಿಂದೆ ನಡೆದಂಥ ಷಡ್ಯಂತ್ರಗಳು ಯಾರೆಲ್ಲ ಏನೆಲ್ಲ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಗೊತ್ತಿದ್ದರೂ ನನ್ನ ಪಕ್ಷಕ್ಕೋಸ್ಕರ ನಾನು, ಅದು ರಾಜ್ಯದ ಚುನಾವಣೆ, ನಾಳೆ ರಾಜ್ಯದಲ್ಲಿ ನಮಗೆ ಅಧಿಕಾರ ಚುಕ್ಕಾಣಿ ಹಿಡಿಬೇಕು, ನಾನೇನೋ ನನಗೆ ಬೇಸರದ್ದನ್ನು ತೋರಿಸ್ಕೊಂಡು ಪಕ್ಷಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳುವ ಕಾರಣಕ್ಕೋಸ್ಕರ ನಾನು ಗಟ್ಟಿ ನಿರ್ಧಾರ ಮಾಡಿ ನಿಂತೆ. ನನಗೆ ಒತ್ತಡ ಇತ್ತು, ಇವತ್ತು ಹೇಳ್ತೇನೆ, ನನಗೆ ಕಾಂಗ್ರೆಸ್ ಪಕ್ಷದಿಂದ ಒತ್ತಡ ಇತ್ತು, ಪಕ್ಷೇತರವಾಗಿ ನಿಲ್ಲಬೇಕು ಅಂತ ಒತ್ತಡ ಇತ್ತು. ಆದರೆ ನಾನು ಯಾವುದಕ್ಕೂ ಮಣಿಯದೆ ಪಕ್ಷಕ್ಕೋಸ್ಕರ ನಿಂತೆ. ಆದರೆ ಈ ಸರ್ತಿ ನಾನು ಯೋಚನೆ ಮಾಡುವಾಗ ನಾನು ಯಾವ ದೃಷ್ಟಿಯಲ್ಲೂ ಕನ್ವಿನ್ಸ್ ಆಗಲಿಲ್ಲ. ಯಾಕೆ ನಾನು ಕೆಲಸ ಮಾಡಬೇಕು, ಯಾಕೆ ನಾನು ವಾಪಸ್ ಬರಬೇಕು, ನಾನು ಕನ್ವಿನ್ಸ್ ಆಗಲಿಲ್ಲ.